ನೆಕ್ಸ್ಟಿಂದ ಪ್ರೀತಿನೇ ಹೇರ್ ಕಟ್ ಮಾಡೋದು ನಂದು.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಟೈಮ್ 8 ಗಂಟೆ ಆಗಿದೆ. ಕ್ಲಿಯನ್ನ ಸ್ಕೂಲ್ಗೆ ಡ್ರಾಪ್ ಮಾಡೋ ಟೈಮ್ ನಂದು. ಅವಳನ್ನ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗಬೇಕು. ಇವತ್ತು ಅವಳು ಆನ್ ಟೈಮ್ ಗೆದ್ಲು, ಆನ್ ಟೈಮಿಗೆ ರೆಡಿ ಆಗ್ತಾ ಇದ್ದಾಳೆ. ಸ್ಲೀಪಿ ಅಂತ ಆ್ಯಕ್ಟ್ ಮಾಡ್ತಾ ಇರೋದು ನೋಡಿ.
No.
ಮತ್ತೆ ಏನಿಲ್ಲ, ಪರವಾಗಿಲ್ಲ. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದೆ ಅಲ್ವಾ? ಏನು ಸ್ಲೀಪಿ ಇಲ್ಲ. ಸ್ವಲ್ಪ ಹೊತ್ತು ಸ್ಲೀಪಿ ಅಂತ ಅನಿಸುತ್ತೆ, ಆಮೇಲೆ ಸರಿಯಾಗುತ್ತೆ. ನಮ್ಮ ಪಾಪುಗೆ ತಲೆಗೆ ಸ್ನಾನ ಮಾಡಿಸಿದ್ದೆ, ಕೂದಲು ಅರ್ಧಂಬರ್ಧ ಒಣಗಿದೆ. ಸೊ ಇವತ್ತೇನು ಜುಟ್ಟು ಹಾಕಲ್ಲ, ಹಂಗೇನೆ ಒಂದು ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಕಳಿಸ್ತೀನಿ. ಅಬ್ಬಬ್ಬಬ್ಬಾ, ಎಲ್ಲರಿಗೂ ಹಾಯ್ ಹೇಳು ಪುಟ್ಟಿ, ಖುಷಿಯಾಗಿ ಹೇಳು ಪುಟ್ಟಿ. ನಮ್ಮ ಪುಟ್ಟಿ ರೆಡಿ ಇವಾಗ. ಇನ್ನೂ 16 ನಿಮಿಷ ಟೈಮ್ ಇದೆ ನಮಗೆ ಬಸ್ಸಿಗೆ. ಹಾಯ್ ಹೇಳ್ತೆ ಪುಟ್ಟಿ ಇವಾಗ. ಹಾಯ್. ಅಣ್ಣ ಹೋಗೋವರೆಗೂ ಮಾತ್ರ ನಮಗೆ ಸ್ವಲ್ಪ ಹರಿಬರಿ ಇರುತ್ತೆ. ನಾವು ಇವಾಗ ರಿಲ್ಯಾಕ್ಸಾಗಿ ರೆಡಿ ಆಗಿಬಿಟ್ಟೆ ಹೋಗೋದು. ಮತ್ತು ಇವತ್ತು ಥರ್ಸ್ಡೇ, ಸೊ ಅಶ್ವಿನ್ಗೆ ವರ್ಕ್ ಫ್ರಮ್ ಹೋಮ್ ಇದೆ. ಇವತ್ತು ಅವನು ಅಲ್ಲೇ ಬರ್ತಾನೆ ಕಾಫಿ ಕುಡಿಯೋಕ್ಕೆ. ಇವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ನಾವು ಕಾಫಿ ಕುಡ್ಕೊಂಡು ಮನೆಗೆ ಬರೋದು ವಾಪಸ್ಸು. ಹೋಗೋಣ? ಹ್ಞೂ, ತಗೋ ಪುಟ್ಟಿ, ಹೊರಡೋಣ.
Yes.
ಬಾಯ್ ಹೇಳು ಪುಟ್ಟು.
Bye.
Bus ಸ್ಟ್ಯಾಂಡ್ಗೆ ಒಂದು 5 ಮಿನಿಟ್ಸ್ ವಾಕ್ ಅಷ್ಟೇ ಇಲ್ಲಿಂದ. ಹೊರಡೋಣ, ಹಂಗೆ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಡೈಲಿ ಮಾರ್ನಿಂಗ್ ಈ ಥರ ಡ್ರಾಪ್ ಮಾಡೋಕೆ ಹೋಗೋದಂದ್ರೆ ನನಗೆ ಖುಷಿ. ಯಾಕಂದರೆ ನಾನು ಯೂಶ್ವಲಿ ಬರ್ತಾ ಇರಲಿಲ್ಲ ಬೆಳಗ್ಗೆ ಟೈಮು. ಇವಾಗ ಡ್ರಾಪ್ ಮಾಡೋ ನೆಪದಲ್ಲಿ ಹೊರಗಡೆ ಬರ್ತೀನಿ ಬೆಳಗ್ಗೆ ಹೊತ್ತು, ಚೆನ್ನಾಗಿರುತ್ತೆ. ಕಾರು ಮತ್ತು ಸ್ಕೂಟರೆಲ್ಲ ಇಟ್ಕೊಳ್ಳೋದು ಕಷ್ಟ. ಯೂಶ್ವಲಿ ಎಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ ಯೂಸ್ ಮಾಡೋದು ಸುಮಾರು ಜನ. ನಾವಂತೂ ಸಖತ್ ಯೂಸ್ ಮಾಡ್ತೀವಿ ಪಬ್ಲಿಕ್ ಟ್ರಾನ್ಸ್ಪೋರ್ಟು. ಅಷ್ಟು ಕನ್ವೀನಿಯೆಂಟಾಗಿರುತ್ತೆ. ಎವ್ರಿ 5-10 ಮಿನಿಟ್ಸ್ ಒಂದು ಬಸ್ ಇದ್ದೇ ಇರುತ್ತೆ ಎಲ್ಲ ಕಡೆಗೂ. ರಾನಿಲ್ನ ಒಂದು 10 ಮಿನಿಟ್ಸ್ ಎದೇಳ್ಸೋಣ ಮುಂಚೆ ಅಂತ ಅನಿಸುತ್ತೆ, ಬಟ್ ಒಂಥರ ಹೊಟ್ಟೆ ಉರಿಯುತ್ತೆ ಬೇಗ ಎದೇಳ್ಸೋದಕ್ಕೆ. ಸೊ ಹಾಗಾಗಿ ಹರಿಬರಿನಲ್ಲಿ ರೆಡಿ ಆಗೋದು ದಿನ.
Mama. Mama.
ನಮ್ಮ ಬಸ್ ಬಂತು. ಇವತ್ತು ಪುಟ್ಟಿ ಸ್ಕೂಲಲ್ಲಿ ಸ್ಪೆಲ್ಲಿಂಗ್ ಟೆಸ್ಟ್ ಇದೆ. ಸೊ ನಾವು ಬಸ್ಸಲ್ಲಿ ಕುತ್ಕೊಂಡು ಸ್ಪೆಲ್ಲಿಂಗ್ ಟೆಸ್ಟ್ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀವಿ. 5 ಸ್ಪೆಲ್ಲಿಂಗ್ ವರ್ಡ್ಸು. ಸ್ಪೆಲ್ಲಿಂಗ್ ಹೇಳ ಮಗಳೇ, ಲಾಂಗ್ ಸ್ಪೆಲ್ಲಿಂಗ್ ಏನು?
Long.
ಹ್ಞೂ,
L
ಆ ಥರ ಹೇಳ್ಬಾರ್ದು, ಕರೆಕ್ಟಾಗಿ ಹೇಳು.
L O N G.
Make.
M M A K E.
ಹ್ಞೂ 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 ವೇ.
W A Y.
ಹ್ಞೂ ಹ್ಞೂ Dan.
T H
ಹ್ಞೂ ಹ್ಞೂ
A N.
ಹ್ಞೂ No.
No.
ಹ್ಞೂ
O O
ಇಲ್ಲ.
N
N O no. So ಈ 5 ಸ್ಪೆಲ್ಲಿಂಗ್ ಟೆಸ್ಟ್ ಇದೆ ಇವತ್ತು. ಹಿಂಗೆ ಬಸ್ಸಲ್ಲಿ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಸರಿ ಇದೆ, ಸರಿ ಇದೆ ಹಾಕೋ, ಸರಿ ಇದೆ ಹಾಕೋಮ್ಮ. ಇಲ್ಲ ಸರಿಗಿದೆ ಹಾಕೋ. ಈಗ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಇವಾಗ ಕಾಫಿ ಕುಡಿಯೋಕ್ಕೆ ಅಂತ ಬರ್ತಾ ಇದ್ದೀನಿ. ಅಶ್ವಿನ್ ಎಲ್ಲಿ ಕೂತಿದ್ದಾನೆ ನೋಡಬೇಕು. ಮೋಸ್ಟ್ಲಿ ಕಾಫಿ ತಗೋತಾ ಇರಬೇಕು ಅನಿಸುತ್ತೆ. ಯೂಶ್ವಲಿ ಇಲ್ಲೇ ಎಲ್ಲಾದರೂ ವೆಯ್ಟ್ ಮಾಡ್ತಾ ಇರ್ತಾನೆ. ಇಲ್ಲೇ ಇದ್ದ? ಹಾಂ, ಕರೀಲೇ ಇಲ್ಲ ಮತ್ತೆ.
ಹಿಂಗೆ ಹೋದೆ ನಾನು, ಹಿಂಗೆ ನೋಡ್ತಾ ಇದ್ದೆ.
ಕಾಫಿ ಎಲ್ಲ ಕುಡ್ದು ಆಯಿತು ಇವಾಗ. ಬಟ್ ಇವಾಗ ನಂದೊಂಚೂರು ಗ್ರಾಸರಿ ಶಾಪಿಂಗ್ ಇದೆ. ಅದು ಅಶ್ವಿನ್ದು ಲೀಸ್ಟ್ ಫೇವ್ರೆಟ್ ಥಿಂಗು, ಆಗೋದೇ ಇಲ್ಲ ಅವನಿಗೆ.
ಪ್ರೀತಿ ಫ್ರೆಂಡ್ಗೆ ಬಿಸಿಬೇಳೆ ಬಾತ್ ಮಾಡ್ಕೊಡ್ಬೇಕಂತ ಹೇಳು, ಹಂಗಾಗಿ ಇವಾಗ
ನಮ್ಮನೇಲಿ ಕ್ಯಾರೆಟ್ ಇಲ್ಲ, ಅದಕ್ಕೆ ಇವಾಗ ಕ್ಯಾರೆಟ್ ತಗೋಬೇಕು.
ಕ್ಯಾರೆಟ್ ಎಲ್ಲ ತಗೊಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಶುರು ಆಯಿತು ಪ್ರೀತಿದು. ಮನೇಲಿ ಅದಿಲ್ಲ ಅಲ್ವಾ ಇದಿಲ್ಲ ಅಲ್ವಾ ಅಂತ ಬೇರೆ ಇನ್ನೇನೇನೋ ಏನು ತಂದಿರೋದೋ ಏನು ತಗೋಬೇಕು ಅನ್ನೋದನ್ನ ಬಿಟ್ಬಿಟ್ಟು ಬೇರೆ ಏನೇನೋ ಹುಡ್ಕೋದೀಗ.
ಇದು ಲಿಸ್ಟಲ್ಲೇ ಇರಲಿಲ್ಲ ಇವತ್ತು ತಗೊಳ್ಳೋದಕ್ಕೆ, ಬಟ್ ನೋಡಿದ ತಕ್ಷಣ ಬೇಕು ಅಂತ ಅನ್ಸುತ್ತೆ, ಜ್ಞಾಪಕ ಬರುತ್ತೆ ನೋಡಿದ ಮೇಲೆ. ಇದು ತಗೋ, ಇದು ಒಂದು ನಿಮಿಷ ಇಟ್ಕೊಂಡಿರು.
ಹಾಂ,
ಇದು
ತಡಿ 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 ತಡಿ.
ಅಲ್ಲಿ ಬಿಲ್ ಹಾಕ್ಸ್ಬೇಕು ಅದಕ್ಕೆ.
ಸಿಂಗಾಪುರ್ ಅಂತ ಫೀಲಿಂಗೇ ಬರಲ್ಲ ಅಲ್ವಾ ಇಲ್ಲೆಲ್ಲ? ಒಂಥರ ಹಳೆಯ ಸಿಂಗಾಪುರ್ ಇದು.
ಬಟ್ ಒಂಥರ ಅಥೆಂಟಿಕ್ ಸಿಂಗಪೂರು, ಎಲ್ಲ ಲೋಕಲೈಟ್ಸ್ ಇಲ್ಲಿರ್ತಾರೆ, ಒಂಥರ ಲೋಕಲ್ ಫೀಲಿಂಗ್ ಬರುತ್ತೆ ಚೆನ್ನಾಗಿ.
ಹ್ಞೂ ಹೌದು, ಕೇರ್ಫುಲ್ ಕೇರ್ಫುಲ್.
ಸಾರಿ,
ಹಿಂಗೆ ಕ್ಯಾರೆಟ್ ತಗೊಳಕ್ಕೆ ಅಂತ ಬಂದು ಬೇರೆ ಇನ್ನೇನೇನೋ ತಗೊಂಡಿದ್ದಾಯಿತು. ಏನೋ ಕವರೇ ಮರ್ತು ಬರ್ತಾ ಇದ್ದೆ.
ನಾನು ಅವ್ರ ಕವರ್ ಎತ್ಕೊಂಡು ಬಂದ್ಬಿಟ್ಟಿದ್ದೆ, ಕವರ್ ಎಕ್ಸ್ಚೇಂಜ್ ಆಗ್ಬಿಟ್ಟಿತ್ತು.
ಸರಿ, ಶಾಪಿಂಗ್ ಅಂದ್ರೆ ಇಷ್ಟ ಇಲ್ಲ ಅಂತ.
ಹ್ಞೂ
ಇದಕ್ಕೆ ನನಗೆ ಗ್ರಾಸರಿ ಶಾಪಿಂಗ್ ಅಂದ್ರೆ ಇಷ್ಟ ಇಲ್ಲ ಅನ್ನೋದು. ನಾನು ಎತ್ಕೊಂಬರ್ಬೇಕಲ್ಲ,
ಹ್ಞೂ ಮಾಡಿಕೊಟ್ಟಾಗ ತಿನ್ನಕ್ಕೆ
ಅದಿಷ್ಟ.
ಇಂಥದೇ ಬೇಕು ಅಂಥದೇ ಬೇಕು ಅಂತ ಈ ಒಂದು ಡಿಮ್ಯಾಂಡ್ಸ್ಗಳೆಲ್ಲ ಇರುತ್ತೆ, ಶಾಪಿಂಗ್ ಮಾತ್ರ ಆಗಲ್ಲ ಅಂತ. ಅಶ್ವಿನ್ಗೆ ವರ್ಕ್ ಫ್ರಮ್ ಹೋಮ್ ಇದೆ ಇವತ್ತು, ಸೊ ಹಾಗಾಗಿ ಸ್ವಲ್ಪ ಆರಾಮಾಗಿ ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ವರ್ಕ್ ಫ್ರಮ್ ಹೋಮ್ ಲೇಟ್ ಆಯ್ತು ನನಗೆ, ಈಗ ಹೋಗಿ ಲಾಗಿನ್ ಆಗಿರಬೇಕಾಗಿತ್ತು.
ಅದೇ ನಾನು ಕ್ಯಾರೆಟ್ ತಗೊಳಕ್ ಹೋಗಿ ಸ್ವಲ್ಪ ಇದೆಲ್ಲ ತಗೊಂಡೆ, ಹಾಗಾಗಿ ಲೇಟ್ ಆಯಿತು. ಒಂದು 10 ಮಿನಿಟ್ಸ್ ಲೇಟ್ ಆಗುತ್ತೆ. ಎಲ್ಲ ಅಜ್ಜಿರು ಸೇರ್ಕೊಂಡು
ಹಂಗೆ ಹೋಗೋಣ ಬಾ, ಹಂಗೆ ಹೋಗೋಣ ಬಾ, ನೋಡ್ಕೊಂಡು ಹೋಗೋಣ. ಅಜಿತ ತಂದಿರಲ್ಲ ಏನು ಮಾಡ್ತಾ ಇದ್ದಾರೆ,
ಚೆನ್ನಾಗಿರುತ್ತೆ ಅವ್ರನ್ನ ನೋಡೋಕ್ಕೆ ಅಲ್ವಾ?
ಹಾಂ ಏನು ಎಕ್ಸಸೈಸ್ ಮಾಡ್ತಾ ಇದ್ದಾರೆ,
ಖುಷಿ ಖುಷಿಯಾಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ.
ಏನು ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ಹೆಂಗೆ ಇಷ್ಟೊಂದು ಇದು. ಸಿಂಗಾಪುರ್ ಈಗ ಜಪಾನ್ ಅಷ್ಟೇ ಲೆವೆಲಲ್ಲಿ ಇದೆ ಅನಿಸುತ್ತೆ. ಏಜ್ ಆದವರು ಎಕ್ಸ್ಪೆಕ್ಟೆನ್ಸಿ ಏನಂತಾರೆ ಅದು, ಲೈಫೇ ಜಪಾನ್ ಲೆವೆಲಲ್ಲೇ ಇದೆ ಅನಿಸುತ್ತೆ ಈಗ.
ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಜಾಸ್ತಿ ವರ್ಷ ಬದುಕ್ತಾರೆ ಅಂತಲ್ವ?
ಹ್ಞೂ
ನೋಡಿ ಎಷ್ಟು ಖುಷಿಯಾಗಿದ್ದಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಈ ಅಜ್ಜಿಗಂತೂ 100 ಮೇಲೆ ಆಗಿದೆ. ಇಲ್ಲಿ 80 ಇಯರ್ಸ್ ಆದ್ರೂ 60 ಇಯರ್ಸ್ ಥರ ಕಾಣ್ತಾ ಇರ್ತಾರೆ.
ಮತ್ತೆ
ಇವಾಗ ತಾನೇ ಮನೆಗೆ ಬಂದ್ವಿ. ಅಶ್ವಿನ್ ಅಂತೂ ಸಖತ್ ಲೇಟ್ ಆಗಿಬಿಟ್ಟಿದೆ ಇವತ್ತು. ಒಂದು 15 ಮಿನಿಟ್ಸ್ ಲೇಟ್ ಆಯಿತು ಅವನಿಗೆ.
ಲಾಗಿನ್ ಆಗ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಹೋಗ್ತೀನಿ. ಏಳಿಂದ
ಇಲ್ಲಾಂದ್ರೆ ಫಸ್ಟ್ ಸ್ನಾನ ಮಾಡ್ತಾ ಇದ್ದ, ಇವಾಗ ಫಸ್ಟ್ ಲಾಗಿನ್ ಆಗಿಬಿಟ್ಟು ಆಮೇಲೆ.
ಸಿಕ್ಕಾಪಟ್ಟೆ ಲೇಟಾಗಿದೆ ಗೈಸ್. ಮಾಮೂಲಿ ಬಾಸ್ಗಳ ಕೈಲಿ ಉಗಿಸ್ಕೊಳ್ಳೋದೇ ನಾನು ಏನು ಹೊಸ್ದಲ್ಲ.
ನಂದಂತೂ ಫಸ್ಟ್ ಕೆಲಸ ಮನೆಗೆ ಬಂದ ತಕ್ಷಣ ಬೇಳೆ ನೆನೆಸೋದು.
ಬಿಸಿಬೇಳೆ ಬಾತ್ಗಾ?
ಯಾಕಂದರೆ
ಬಿಸಿಬೇಳೆ ಬಾತ್ಗೆ.
ಬಿಸಿಬೇಳೆ ಭಾತ್ಗಾಗಲಿ ಸಾಂಬಾರ್ಗಾಗಲಿ ಫಸ್ಟ್ ಮನೆಗೆ ಬಂದ ತಕ್ಷಣ ಬೇಳೆ ನೆನೆಸ್ತೀನಿ.
ಓ,
ಬಿಸಿಬೇಳೆ ಭಾತ್ ಮಧ್ಯಾಹ್ನಕ್ಕೆ ಮಾಡಲಾ ರಾತ್ರಿಗೆ ಮಾಡಲಾ?
ಅವಳಿಗೆ ಯಾವಾಗ ಕೊಡಬೇಕು ಇಷ್ಟ ಇರುತ್ತೆ ನಿನಗೆ ಅದು.
ನಾನು ಬಿಸಿಬೇಳೆ ಭಾತ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಎಷ್ಟು ವೆರೈಟೀಸ್ ಮಾಡ್ತಾರೆ ಅಲ್ವಾ ಬಿಸಿಬೇಳೆ ಭಾತ್. ನಾನು ಎಷ್ಟೊಂದು ವೆರೈಟೀಸ್ ಟ್ರೈ ಮಾಡಿ ಮಾಡಿ ಇವಾಗ ಒಂದು ವೆರೈಟಿ ಸ್ಟಾರ್ಟ್ ಮಾಡಿದ್ದೀನಿ, ಅದೇ ಮಾಡೋದು. ಒಂದು ಸ್ವಲ್ಪ ಈಸಿ, ಸ್ವಲ್ಪ ಕಷ್ಟನೂ. ಬಟ್ ಇವತ್ತು ನಾನು ನನ್ನ ಫ್ರೆಂಡಿಗೆ ಕೊಡೋದ್ರಿಂದ ನಾನು ಮಾಮೂಲಿ ಮುಂಚೆ ಯಾವುದು ಮೆಥಡ್ ಫಾಲೋ ಮಾಡ್ತಾಯಿದ್ದೆ ಅದನ್ನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ರು ಟೇಸ್ಟ್ ಹಾಳಾಗ್ಬಿಡುತ್ತೆ, ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಭಾತ್ಗೆ ಇವಾಗ ಕರ್ಬೇವಿನ ಸೊಪ್ಪು ತಗೊಂಡೆ. ಅಶ್ವಿನ್ಗೆ ಇವಾಗ ಸ್ಕೂಲ್ಗೆ ಹೋಗೋ ಟೈಮು. ಹೊರಟ.
ಪಿಕಪ್ ಮಾಡೋಕ್ಕೆ ರೆಡಿ.
ಹಾಂ, ಇವತ್ತು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅಶ್ವಿನ್ ಬ್ರೇಕ್ ಟೈಮಲ್ಲಿ ಹೋಗ್ಬಿಟ್ಟು ಕರ್ಕೊಂಡು ಬರ್ತಾನೆ. ಟೇಸ್ಟ್ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಫ್ರೆಂಡಿಗೆ ಕೊಡ್ತೀನಿ. ಚೆನ್ನಾಗಿ ಬಂದಿರಲಿಲ್ಲ ಅಂದರೆ ನಿಜ ಕೊಡ್ತಾ ಇರಲಿಲ್ಲ.
5.
ಏನವ
5.
ನಮ್ಮ ಪುಟ್ಟು 5 out of 5 ತೆಗೆದ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಬಂದ ತಕ್ಷಣ ಬುಕ್ ಓಪನ್ ಮಾಡಿ ತೋರಿಸ್ತಾ ಇದ್ದಾಳೆ. ಯೂನಿಫಾರ್ಮು ಬಿಚ್ಚಿಲ್ಲ, ಹಂಗೆ ಬಂದ್ಬಿಟ್ಟಿದ್ದಾಳೆ. ಸ್ಕೂಲಲ್ಲಿ ಟೀಚರ್ ಜುಟ್ಟು ಹಾಕ್ಕೊಟ್ರಂತೆ ಅವಳು.
No.
ಮತ್ತೆ
A daddy.
Daddy ಜುಟ್ಟು ಹಾಕೊಟ್ಟಿದ್ದ ನಾನು ಮತ್ತೆ ಅಂತೆ ಸ್ಕೂಲಲ್ಲಿ ಟೀಚರ್ ಜುಟ್ಟು ಹಾಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ, ಬಟ್ ಡ್ಯಾಡಿ ಜುಟ್ಟು ಹಾಕೊಟ್ಟಿರೋದು.
Is this a rubber band?
ಖುಷಿ ಆಯ್ತಾ ನಿಂಗೆ?
Yeah, this is a rubber band.
ನೋಡಿದ್ರೆ ಪುಟಿ ಪ್ರಾಕ್ಟೀಸ್ ಮಾಡಿದ್ರೆ ಹೆಂಗೆ ಬರುತ್ತೆ marks?
Yes. 5 to 5. 5 to 5.
5 out of 5 ಬರುತ್ತೆ. ನೆನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ಲು ಚೆನ್ನಾಗಿ.
ಇದ್ಯಾರಿಗೆ ಇದ್ಯಾರಿಗೆ?
ಇದು ಪುಟ್ಟಿಗೆ,
ಪುಟ್ಟಿ ಪುಟ್ಟಿ ನಿನ್ನ ಬಿಸಿಬೇಳೆ ಬಾತು, ಕೂತ್ಕೋ ಇಲ್ಲಿ ಕೂತ್ಕೋ.
Thank you.
ಇದು ಅವನಿಗೆ. ಪುಟ್ಟ ನಿನ್ನ ಸ್ಪೂನ್ ಅಣ್ಣಂಗೆ ಕೊಡು,
Chocolate.
ಅದು ಸ್ವಲ್ಪ ದೊಡ್ಡದು ತಗೋ ನಿಂದು ಪುಟಾಣಿ ಸ್ಪೂನ್.
Joji pig. Joji.
ಡ್ಯಾಡಿಗೆ ಬಿಗ್.
ಡ್ಯಾಡಿಗೆ ಸ್ಪೂನ್ ಬೇಕಾ?
ಮತ್ತು ಈ ಪ್ರೀತಿಗೆ ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ, ಅವಳ ಫ್ರೆಂಡೇ ಇಲ್ವಂತೆ. ಅವಳು ರಾತ್ರಿ ಬರ್ತಾಳ ಏನೋ?
ರಾತ್ರಿ ಬರ್ತಾಳಂತೆ.
ಈಗ ಬಿಸಿ ಬಿಸಿಯಾಗಿ ಕೊಡೋಣ ಅಂತ ಅನ್ಕೊಂಡಿದ್ಲು, ಬಟ್ ಬಾ ಬಂದು ಮಾತಾಡು, ತಗೊಂಡು ಬಾ ಇಲ್ಲಿ ಕೂತ್ಕೋ.
ಹಾಂ, ಬಿಸಿ.
Teacher Suti.
ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ ಬಿಸಿಬೇಳೆಭಾತ್ ಕೊಡ್ತೀನಿ ಅಂತ. ಅವಳು ಮನೆಯಲ್ಲೇ ಇಲ್ಲ. ಸೊ ಬಿಸಿಬೇಳೆಭಾತ್ನ ಬಿಸಿ ಬಿಸಿಯಾಗಿ ಕೊಡೋಕ್ಕಾಗಲ್ಲ, ಸಾಯಂಕಾಲ ಕೊಡಬೇಕು.
ನನಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಇವತ್ತು ಬಿಸಿಬೇಳೆಬಾತ್ ಕೊಡ್ತೀನಿ ನಿನಗೆ ಅಂತ ಹೇಳಿಬಿಟ್ಟು ಕೊಡೋಕ್ಕೆ ಕಾನ್ಫಿಡೆನ್ಸ್ ಇಲ್ಲ. ನಾನು ಹೇಳಿದ್ರೆ ಏನೇನೋ ಹೆಂಗೆ ಹೆಂಗೋ ಆಗ್ಬಿಡುತ್ತೆ, ಇದು ಚೆನ್ನಾಗಾಗೋದು ಚೆನ್ನಾಗಾಗಲ್ಲ. ಇವಾಗ 1:7 ರೇಷಿಯೋ ಫಾಲೋ ಮಾಡಿದ್ರೆ ಅದು ನೀಟಾಗಿ ಹದ ಬರುತ್ತೆ ಅಂತ ಗೊತ್ತಾಯಿತು.
So yummy, right?
So ಇವಾಗ 1:7 ನೀರು, ಅದಕ್ಕೆ ಚೆನ್ನಾಗಿ ಬರುತ್ತೆ.
ನೈಸ್, Very nice.
Porridge.
Bisibele Bath ತಿನ್ನಲ್ಲ ಅಂತಿದ್ದಲ್ಲ, ತಿಂತಾ ಇದೆಯಾ? ಚೆನ್ನಾಗಿದೆಯಾ?
That is the. It tastes like porridge.
ಹಂಗಂದ್ರೆ <laughs> ಪ್ರೀತಿ ಕಷ್ಟಪಟ್ಟು ಓದ್ಸೋಕೆ ಟ್ರೈ ಮಾಡ್ತಾ ಇದ್ದಾಳೆ.
ಗಂಜಿ ಥರ.
ಇವ್ನು ನೋಡೋದು ಈ ಥರ ಆಡ್ತಾ ಇದ್ದಾನೆ.
ಒಂದು ತುಂಬ ಒಂಥರ
ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ, ಈಗ ನಿಲ್ಲಿಸ್ತಾನೆ.
ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ನಂಬರ್ 1 ಇವನು. ಈ ಥರ ಮಧ್ಯ ಮಧ್ಯ ಮಂಕಿ ಥರ ಆಡ್ತಾ ಇರ್ತಾನೆ. ಎಷ್ಟು ಪೇಷನ್ಸಿಂದ ಕುತ್ಕೋಬೇಕು ಅಂದರೆ
ಸಾಕು ಕಣಮನೆ.
ಸಾಕು ಸಾಕು, ಆಯ್ತು ಆಯ್ತು ಆಯ್ತು, ಕುಡ್ದಾಯ್ತು.
<laughs>
3 ಸರಿ ಬಾತ್ರೂಮು, ನೀರು, ಮಧ್ಯ ಮಧ್ಯ ಈ ಥರ ಎದ್ದೆದ್ದು ಹೋಗ್ತಾ ಇರ್ತಾನೆ. ಸಾಕು ಸಾಕು, ಇಲ್ಲಿ ನೋಡಿಲ್ಲಿ ಪಾಪು, ಸಾಕು ನೋಡಿಲ್ಲಿ,
ಹೆಂಗೆ ಟೈಮ್ ಹೋಗ್ತಾ ಇದೆ ಅಂದರೆ ಆಲ್ಮೋಸ್ಟ್ ಈಗ 5 o'clock ಆಗೇ ಹೋಯ್ತು.
ಇಲ್ಲಿ ನೋಡಿಲ್ಲಿ, 5 ಮ್ಯಾಚ್ ಸ್ಟಿಕ್ಸ್ ನೋಡಿಲ್ಲಿ. ಓದಿದ್ದು ಇವಾಗ, ಓದಿದ್ದು ಇವಾಗ.
Five matchsticks are placed
ಕ್ಲಿಯಾ ಎನಫ್, ಸಾಕು. ಅಣ್ಣಗೆ ಡಿಸ್ಟರ್ಬ್ ಆಗುತ್ತೆ.
an equal distance away from each other.
<laughs>
How many are there?
ಸಾಕು ಕ್ಲಿಯಾ, ಸಾಕು ಸಾಕು ಮನೆ. ಅಲ್ಲಿ ಹೋಗು ಮನೆ. ಅಲ್ಲಿ ಅಣ್ಣ ಮನೆ ಮಾಡಿದಾನೆ ನೋಡ್ಬಿಟ್ಟು.
ಗೊತ್ತಾಯ್ತಾ ಅದೇನಾಗಿದೆ, ಅರ್ಥ ಆಯ್ತಾ?
ಇದು ಅಣ್ಣ ಅದು ಮನೆ ಅಂತ ಇದು ನೋಡು.
ನೀನು ಓದ್ತೀಯ ಚೆನ್ನಾಗಿ ಅಂದರೆ ನಿನ್ಗೆ ಏನು ಮಾಡಬೇಕು ಅಂತ
<laughs> ನೋಡು, ಅಣ್ಣ ಅದು ಮನೆ ಅಂತೆ, ಅದು ಸ್ಲೈಡಿಂಗ್ ಡೋರ್ ಅಂತ.
ನಾನು ಅನ್ನೋದು ಮನೆ.
They are placed at equal distance.
ಎಲ್ಲಿಂದ ಎಂಟ್ರೆನ್ಸ್ ಎಲ್ಲಿಂದ ಹೇಳು ನೋಡೋಣ.
They are placed at
ಅಣ್ಣ ಹೇಳ್ಕೊಟ್ನ ನಿನಗೆ?
ಹ್ಮ್.
ಏನಂತ ಹೇಳ್ಕೊಟ್ಟ? ಹಾಂ, ಅದು ಸ್ಲೈಡಿಂಗ್ ಡೋರ್ ಅಂತೆ ಅಣ್ಣ ಅದು. <laughs>
you should find out how many time intervals are there.
ಇದು Kitchen.
ಓ ಯಾ,
ನೋಡಿ, ಇಲ್ಲಿಂದ ಇದಕ್ಕೆ ಒನ್ ಟೈಮ್ ಇಂಟರ್ವಲ್.
ಇದು ಇನ್ನೊಂದು
ಕಿಚನ್, ಇನ್ನೊಂದು ಡೋರ್,
ಇದು
ಸ್ಟಡಿ ಟೇಬಲ್. ಪುಟಿ ತುಂಬ ಬಿಸಿಲಿದೆ, ಈ ನೆರಳಲ್ಲಿ ಆಟ ಆಡು.
ಇದು ಸೈಕಲ್, ಇದು ಚೇರ್.
ಅದು ಗೊತ್ತು, ಆದರೆ ಬಿಸಿಲಲ್ಲಿ ಆಟ ಆಡಬೇಡ. ಉಫ್, ಏನಿದು ಇವತ್ತು ಈ ಥರ? ಇವತ್ತು ಅಂತಲ್ಲ, ಈ ಟೈಮು ಈ ಥರ ಬಿಸಿಲಿದೆ. ಬಾ ಪುಟ್ಟಿ ಒಳಗಡೆ, ಅಲ್ಲಿ ಹೋಗ್ಬೇಡ ಪುಟ್ಟಿ, ಬಾ ಒಳಗಡೆ, ಬಿಸಿಲಾಗ್ತಾ ಇದೆ ತುಂಬ.
ಆದರೆ ಅದನ್ನ ಟೈಮ್ ಇಂಟರ್ವಲ್ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೆ ಅದನ್ನ ಟೈಮ್ ಇಂಟರ್ವಲ್ ಅಂತ ಅನ್ನೋದು. ನೋಡಿ, each staircase has 12 steps.
ಬಾ. no ಪುಟ್ಟಿ, ಪುಟ್ಟಿ ಬೇಡ ಪುಟ್ಟಿ.
Each staircase has how many steps do three such staircase have?
12 steps.
3 into 12. 3 into 12 ಮಾಡಬೇಕು. 3 ಮಲ್ಟಿಪ್ಲೈ.
12 plus 12 plus 12. Done.
ನನ್ನ ಟರ್ನ್ ಆಯಿತು ಎಕ್ಸ್ಪ್ಲೇನ್ ಮಾಡಿ.
2 3 4 5 6
ಇವಾಗ ಅಶ್ವಿನ್ ಕೂತ್ಕೊಂಡಿದ್ದಾನೆ ಕಾನ್ಸೆಪ್ಟನ್ನ ಅರ್ಥ ಮಾಡಿಸೋದಕ್ಕೆ. ಸೆಕೆಂಡ್ ಅಟೆಂಪ್ಟ್ ನಡೀತಾ ಇದೆ ಇಲ್ಲಿ ಅವನಿಗೆ ಅರ್ಥ ಮಾಡಿಸೋದಕ್ಕೆ.
7 8. There are ಟ್ರೀಸ್.
ಹೇಳ್ಕೊಟ್ಟು ಕೆಲಸ ಮಾಡಿ
ಅವ್ನಿಗೆ ಹೇಳ್ಕೊಡಕ್ಕಾಗಲ್ಲ, ಕಷ್ಟ ಇದೆ.
ರಿಫ್ರೆಶಿಂಗ್. ಅದು ಸಿಲೆಬಸ್ ಜಾಸ್ತಿ ಇದೆ, ಕರಿಕ್ಯುಲಮ್ ಜಾಸ್ತಿ ಇದೆ ಈ ಏಜಿಗೆ, ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಓಕೆ, ಯಾವುದು
ಅರ್ಥ ಆಗ್ತಾ ಇಲ್ಲ ಅದು. ಎಲ್ಲದು ಯಾವ ಬುಕ್ ಅದು? ಫಸ್ಟ್ ಸ್ಟ್ಯಾಂಡರ್ಡ್ಗಿರೋ ಕ್ವಶನ್ ಇದು. It takes Peter 5 minutes to saw a plank of wood into 2 pieces. How many minutes will Peter take to saw a plank of the same length into 4 pieces? ಈ ಕ್ವಶನ್ ಅರ್ಥ ಮಾಡ್ಕೊಳಕ್ ನನ್ನ ಕೈಲೇ ಆಗ್ತಾ ಇಲ್ಲ.
ಇನ್ನೊಂದಿದೆ ನೋಡ. ಇವಾಗ ಸೀಬೆಕಾಯಿ ತಿನ್ಕೊಂಡು ಸಾಕಾಗಿ ಓದಿ ಓದಿ ಸಾಕಾಗಿ ಸೀಬೆಕಾಯಿ ತಿನ್ಕೊಂಡು ಆಟ ಆಡಕ್ಕೆ ಹೋಗಕ್ಕೆ ರೆಡಿಯಾಗಿದ್ದಾನೆ. ಯಾಕಿಷ್ಟು ತಲೆ ತಿಂತಾರೆ ಅನ್ನಂಗೆ ಇವನಿಗೆ ಅಲ್ಲ ಪುಟ್ಟ? ನನಗೂ ಹಂಗೆ ಅನ್ಸುತ್ತೆ ಕಣವ. ಆಪ್ತ ಮಿತ್ರದಲ್ಲಿ ಸೌಂದರ್ಯ ಒಂದು ಬುಕ್ಸ್ ಎಲ್ಲ
ಏನು?
ಬುಕ್ಸ್ ಒಂದು ಸೀನ್ ಇದೆ, ಬುಕ್ಸ್ನ ಎಸ್ತ್ಬಿಟ್ಟು ಸ್ಕೂಲಲ್ಲಿ ಓಡೋಗೋದು. ಆ ಥರ ನನಗೂ ಅವ್ನ ಬುಕ್ಸ್ ಎಲ್ಲ ಎಸ್ತ್ಬಿಟ್ಟು ಮಕ್ಕಳು ಕರ್ಕೊಂಡು ಓಡೋಗ್ಬಿಡೋಣ ಅನ್ಸುತ್ತೆ ಅವ್ನ ಸಿಲೆಬಸ್ ನೋಡಿದ್ರೆ. ಫೈನಲಿ ನನ್ನ ಫ್ರೆಂಡ್ ಬಂದ್ಲಂತೆ. ಸೊ ಇವಾಗ ಬಿಸಿ ಮಾಡಿಕೊಂಡು ಕೊಡೋಕೆ ಹೋಗ್ತಾ ಇದ್ದೀನಿ ಬಿಸಿಬೇಳೆ ಭಾತು. ನನಗೇನೆ ಬಿಸಿ ಬಿಸಿ ತಿನ್ನೋಕ್ಕಿಷ್ಟ, ಅವಾಗ ಮಾಡಿದ ಅವಾಗ ತಿನ್ನೋದಕ್ಕಿಷ್ಟ. ನಾನು ಮಧ್ಯಾಹ್ನ ಮಾಡಿದ್ದನ್ನು ಇವಾಗ 5:30 ಆಗಿದೆ, ಇವಾಗ ಕೊಡೋದಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ. ಬಟ್ ಮುಂಚೆನೇ ಮಾಡಿಬಿಟ್ಟಿದ್ದೆ ಅಲ್ವಾ, ಮಾಡಿಬಿಟ್ಟಾದ್ಮೇಲೆ ಹೇಳ್ದೆ ಮಾಡಿದ್ದೀನಿ ಕೊಡ್ತೀನಿ ನಿನಗೆ ಅಂತ. ಸೊ ಕೊಡೋಕೆ ಹೋಗ್ತಾ ಇದ್ದೀನಿ. ಫೋನ್ ಮಾಡಿದ್ಲು, ಇವಾಗ ಇದ್ದೀನಿ ಬಂದಿದ್ದೀನಿ ಬಾ ಅಂತ. ಅವರು ಮೇಲ್ಗಡೆ ಫ್ಲೋರು, ನಮ್ಮ ಥರ ಗ್ರೌಂಡ್ ಫ್ಲೋರ್ ಅಲ್ಲ. ಸೊ ನಾವು ಆ್ಯಕ್ಸೆಸ್ ಕೇಳಬೇಕು, ಆ್ಯಕ್ಸೆಸ್ ಕೊಡ್ತಾರೆ, ಆಮೇಲೆ ಅವ್ರ ಫ್ಲೋರಿಗೆ ಹೋಗಬೇಕು. ಓಕೆ, ಹಾಗೆ ಕೊಟ್ಬಿಟ್ಟು ಬಂದೆ. ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ರಾತ್ರಿ ತಿಂತೀನಿ ಅಂತ ಹೇಳಿದಾಳೆ, ನೋಡೋಣ ಏನಂತಾಳೆ. ಚೆನ್ನಾಗಿ ಬಂದಿತ್ತಾ, ಟೇಸ್ಟ್ ಹಂಗೆ ಇರಲ್ಲ, ನೋಡಬೇಕು. ಸೊ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಈ ಟೈಮ್ ತುಂಬ ಮಕ್ಕಳು ಆಟ ಆಡೋಕ್ಕೆ ಬರ್ತಾರೆ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಅವರು 7:30 8 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಆಟ ಆಡ್ತಾ ಇರ್ತಾರೆ, ನೋ ಬ್ರೇಕ್. ಎಲ್ಲ ಇಲ್ಲೇ ಆಟ ಆಡ್ತಾ ಇದ್ದಾರೆ. ಇವಾಗ ಇವಾಗ ಸ್ಟಾರ್ಟ್ ಆಗ್ತಾರೆ ಹಿಂಗೆ 4 ಮಕ್ಕಳು, 5 ಮಕ್ಕಳು, 6 ಮಕ್ಕಳು. 7 ಗಂಟೆಗೆ ನೋಡಿದ್ರೆ ಒಂದು 15 ಮಕ್ಕಳು ಆಟ ಆಡ್ತಾ ಇರ್ತಾರೆ. <laughs> ಆಟ ಆಡ್ತಾ ಇದೀಯಾ? ಆಟ ಆಡ್ತಾ ಇದೀಯಾ? ಏನು ಆಟ ಆಡ್ತಾ ಇದ್ದೀರಾ?
<laughs> ಆ ಥರ. ಇವನೇನು ಇಲ್ಲೂ ಮೆಕ್ಯಾನಿಕ್ ಮಾಡ್ತಾ ಇದ್ದಾನೆ ಇವನು. ಏನು ಮಾಡ್ತಾ ಇದೀಯವ್ವ? ಸೊ ಹಿಂಗೆ ಇವ್ರುಗಳು ಫುಟ್ಬಾಲ್ ಆಡ್ತಾ ಇವ್ರದ್ದು ಬಾಲು ಹೋಗಿ ಅಲ್ಲಿ ಹೋಗಿದ್ದು ಫಸ್ಟ್ ಮೇಲೆ ಹೋಗಿದ್ದು ಇವ್ರ ಬಾಲು. ಇವ್ರ ಬಾಲನ್ನು ತೆಗಿಯೋಕ್ಕೆ ನಮ್ಮ ಬಾಲನ್ನು ಯೂಸ್ ಮಾಡಿದ್ರು. ಅವ್ರ ಬಾಲ್ ಬೀಳ್ತು, ನಮ್ಮ ಬಾಲ್ ಸಿಕ್ಕಾಕೊಂತೀವಿ. ರಾನು ರಾನು
See my friend.
ಬಾಮ್ಮ ನಡೀರಿ. ಇವತ್ತೊಂದು ಸ್ವಲ್ಪ ಬೇಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಬೇಜಾರಲ್ಲಿ ಹೋಗ್ತಾ ಇರೋದು. 7 o'clock ಆಯಿತು. ಒಂದು ಸ್ವಲ್ಪ ಹೊತ್ತು ಆಟ ಆಡಬೇಕಿತ್ತಂತೆ, ಆದರೆ ತುಂಬ ಲೇಟ್ ಆಗುತ್ತೆ. ನಾವು ಹೋಗಿಲ್ಲ ಅಂದರೆ ಕರ್ಕೊಂಡು ಬರೋದಕ್ಕೆ ಆಟ ಆಡ್ತಾನೆ ಇರ್ತಾರೆ.
Mama, we're coming so early.
ಏನವ
Coming so early. What are you going to make? Pasta?
Ashwin ಇನ್ನು ಕೆಲಸ ಮಾಡ್ತಾ ಇದ್ದಾನೆ.
Mama, pasta, pasta, pasta.
7:30 ಈಗ ನನ್ನ ಕೆಲಸ ಮುಗೀತು ಈಗ.
ನಾನು ರಾತ್ರಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ರಾನಿಲ್ಗೆ ದೋಸೆ ತಿನ್ಬೇಕಂತೆ, ಅದಕ್ಕೆ ಅವನು ದೋಸೆ ಮಾಡು ಮಮ್ಮ ಅಂತ ಹೇಳಿದ್ದಾನೆ. ಸೊ ನಾನು ದೋಸೆ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇವನೇನೋ ಇವಾಗ ಹೇರ್ ಕಟ್ಟಿಂಗಿಗೆ ಹೋಗ್ತಾನಂತೆ. ಇಲ್ಲಿ ಇನ್ನೂ ಎಷ್ಟು ಶಾರ್ಟೇನೆ ಇದೆ, ಏನು ಜಾಸ್ತಿ ಬೆಳೆದಿಲ್ಲ. ಅವನು ಹೇರ್ ಕಟ್ ಮಾಡಿಸ್ಕೊಂಡು ಬಂದ್ಮೇಲೆ ನೋಡೋಣ ಅವನ ಅವತಾರ ಯಾವ ಥರ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿರ್ತಾನೆ ಅಂತ. ಇವ್ರನ್ನ ನೋಡ್ತಾ ನೋಡ್ತಾ ದೋಸೆನೇ ಸೀದೋಯ್ತು. ತಿಂತೀಯನವ ಇದು?
Yes.
ತಿಂತೀಯಾ? ಇದೇನಾಗಿದೆ? ಇವಳಿಗೆ ಗೊತ್ತೇ ಇಲ್ಲ ಸೀದೋಗಿರೋದು, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು.
And crispy.
Crispy ಅಲ್ಲ ಇದು, ನೋಡು ಸ್ಮೆಲ್ ನೋಡು ಏನಾಗಿದೆ. ಫಸ್ಟ್ ಟೈಮ್ ಅವಳು ಈ ಥರ ಸೀದೋಗಿರೋ ದೋಸೆ ನೋಡ್ತಾ ಇರೋದು.
Crispy.
ಕ್ರಿಸ್ಪಿ ಅಲ್ಲ ಪುಟ್ಟಿ, ಇದು ಸೀದೋಗಿದೆ, ಜಾಸ್ತಿ ಸುಟ್ಟೋಗ್ಬಿಟ್ಟಿದೆ ಅದು. ನಿಂಗೆ ಗೊತ್ತೇನವ ಇದು ಈ ಥರ ಆಗತ್ತೆ ಅಂತ? ಅವನು ನೋಡಿದ್ದ ಮುಂಚೆ. ಇದು ತಿನ್ನಂಗಿಲ್ಲ ಪುಟ್ಟಿ, ನೋಡಿಲಿ ದೋಸೆ ಈ ಥರ ಇದ್ರೆ ತಿನ್ನಂಗಿಲ್ಲ, ಅದೆಲ್ಲ ಸುಟ್ಟೋಗ್ಬಿಟ್ಟಿದೆ ಜಾಸ್ತಿ ಆಯ್ತಾ.
Mama, ನಂಗೆ ಕ್ರಿಸ್ಪಿ ಬೇಕು.
ಕ್ರಿಸ್ಪಿನೇ ಅದು ದೋಸೆ ತಿನ್ನು, ಕ್ರಿಸ್ಪಿನೇ ಪುಟ್ಟು.
ಇಲ್ಲ
ನೀನು ತಿನ್ನೋ ಅಷ್ಟರಲ್ಲಿ, ಈಗ ನಾನು ಮಾತಾಡೋ ಅಷ್ಟರಲ್ಲಿ ಸಾಫ್ಟ್ ಆಗ್ಬಿಟ್ಟಿದೆ.
ಇಲ್ಲ.
ಇಡು. ಅವ್ನು ನಿನ್ನನ್ನು ಎದುರ್ಸಕ್ ಬಂದಿರೋದು. ಎಲ್ಲಿ ಕೂದಲು ತೋರಿಸು, ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಚುಲಿ ನೆಕ್ಸ್ಟಿಂದ ಪ್ರೀತಿನೇ ಹೇರ್ ಕಟ್ ಮಾಡೋದು ನಂದು.
ಹಾಂ ಹ್ಞೂ ಬಂದ್ಬಿಡು.
ಮಾಡಿಕೊಡು, ಏನಾಗಲ್ಲ, ಇಷ್ಟು ಈಸಿ ಇದೆಲ್ಲ ಮಾಡೋದು. ಹೋಗ್ಬಿಟ್ಟ ಮಲ್ಕೋ,
ನೋ ವೇ, ಚಾನ್ಸೇ ಇಲ್ಲ ಈ ಥರ ಎಲ್ಲ ಮಾಡೋಕ್ಕಾಗತ್ತಾ? ಹೋಗೋ.
ಹೋಗ್ಬಿಟ್ಟ ಮಲ್ಕೋ. ಹೀಟರ್ ಸ್ವಿಚ್ ಹಾಕಿದ್ದೀನಿ.
ಅಶ್ವಿನ್ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಇವಾಗ ದೋಸೆ ತಿಂತಾ ಇರೋದು. ನಂದು ಇವತ್ತಿಂದ ಲಾಸ್ಟ್ ಕೆಲಸ ಅದು. ಎಲ್ಲ ಮಕ್ಕಳು ಊಟ ಮಾಡಿ ಆಟ ಆಡಿ ಮಲ್ಕೊಂಡ್ರು. ನಂದು ಊಟ ಆಯಿತು, ಇವಂದು ಇದೊಂದೇ ಲಾಸ್ಟ್ ಕೆಲಸ ಬಾಕಿ.
ಆ್ಯಕ್ಚುಲಿ ಏನು ಫ್ರೆಶ್ ಅಪ್ ಆದ್ನೋ ಏನೋ ಗೊತ್ತಿಲ್ಲ. ನನಗೆ ಇವತ್ತು ಆಫೀಸಲ್ಲಿ ಒಂದು ಸರ್ಟಿಫಿಕೇಷನ್ ಇತ್ತು, ಅದು ಕ್ಲಿಯರ್ ಆಗಬೇಕಾಗಿತ್ತು. ಅದರಲ್ಲಿ ಫೇಲ್ ಆಗಿಬಿಟ್ಟೆ. ಆ ಫ್ರಸ್ಟ್ರೇಷನ್ಗೆ ಆ್ಯಕ್ಚುಲಿ ಹೊರಗಡೆ ಹೋಗಿದ್ದು. ಏನಾದ್ರು ಒಂದು ಹೇರ್ ಕಟ್ ಹೆಂಗಿತ್ತು, ಹೇರ್ ಕಟ್ ಅನ್ನೋದೊಂದು ನೆಪ ಅಷ್ಟೇ ನನಗೆ. ಹೋಗಿ ಒಂದಿನ ಒಂದು ಆ್ಯಕ್ಟಿವಿಟಿ ಮಾಡ್ಬಿಟ್ಟು ಬರೋಣ. ಅದು ಪಾಸ್ ಆಗಬೇಕಾಗಿತ್ತು, ಫೇಲ್ ಆದೆ.
ಊಟ ಮುಗೀತು. ಇವತ್ತಿಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Good night.
ಇವತ್ತು ಲೈಟ್ ಆಫ್ ಮಾಡೋ ಕೆಲಸ ನಂದು. ಪರವಾಗಿಲ್ಲ ಅಲ್ವಾ? ಇವತ್ತು ಕಟಿಂಗ್ ಹೋಗಿ ಬಂದ್ರೂ ಟೈಮು ಇನ್ನೂ 10:30. ನೈಸ್. ಏ ಯಾವ್ದು ಲೈಟ್? ಅದು ಲೈಟೇ ಆಫ್ ಆಗ್ತಾಯಿಲ್ಲ ಅದು.
ಊಟ ಮಾಡಿದ್ದು ಲೇಟ್ ಆಯ್ತಲ್ಲ. ಯಾವುದು ಅದು? ಅಲ್ಲಿದ್ದು ಅದು ಟೂ ವೇ ಸ್ವಿಚ್ ಅದು.
ಅದೇ ಅದು ಯಾಕೆ ಒಂದು ಲೈಟ್ ಆಫ್ ಮಾಡೋಕ್ಕಾಗ್ತಾ ಇಲ್ವಲ್ಲ?
ಲೇಟ್ ಆಯಿತು. ಏಯ್, ಅದು ಟೂ ವೇ ಸ್ವಿಚ್ ಕಣೋ. ಲಾಸ್ಟ್ ಒನ್, ಫಸ್ಟ್ ಒನ್, ಈ ಕಡೆಯಿಂದ first one.
Okay, and finally off ಆಯಿತು. ಏನು ಒಂದು ಲೈಟ್ ಆಫ್ ಮಾಡೋಕ್ಕೆ ಇಷ್ಟೊತ್ತು?